ಪ್ರೀತಿಯ ವೀಕ್ಷಕರೇ, ಎಲ್ರಿಗೂ ನಮಸ್ತೆ, ಮಾತೆರೆಗೆಲ್ಲ ನಮಸ್ಕಾರ. ಇನಿ ಒಂಜಿ ದಾದನ ಇನಿತ ದಿನ, ಇವತ್ತಿನ ದಿನ ಆ ದೇವರ ಆಶೀರ್ವಾದ ಅಂತ ಕಾಣುತ್ತೆ. ಬೆಳಗಿನಿಂದ ಮಳೆ ಇಲ್ಲ. ನಾನು ಮೂಡುಬಿದ್ರಿಯ ಅಲಂಗಾರಲ್ಲೇ ಇದ್ದೇನೆ ನೋಡಿ. ಇದೊಂದು ಮನೆ. ಇವಾಗ ಈ ಮನೆ ಎಲ್ರಿಗೂ ಗೊತ್ತು. ಕಳೆದ 55 ವರ್ಷದಿಂದ ಯಾರು ಹತ್ತಿರ ಬರದ ಈ ಒಂದು ಮನೆ. ಪೇಪರ್ ರಾಜಣ್ಣ ಅಂತ ಹೆಸರು. ಕಳೆದ 55 ವರ್ಷದಿಂದ ಮನೆ ಮನೆಗೆ ಪೇಪರ್ ಹಾಕಿ ಹಾಲು ಎಲ್ಲ ಬೆಳಿಗ್ಗೆ ಎದ್ದ ತಕ್ಷಣ ನೋಡಿ ಇವ್ರದ್ದೇ ಕೆಲಸ. ಇಲ್ಲಿ ನೋಡಿ, 55 ವರ್ಷದಲ್ಲಿ ಬರೀ ಸೈಕಲಲ್ಲಿ, ಈ ಸೈಕಲ್ ಎಷ್ಟು ಟೈರ್ ಚೇಂಜ್ ಮಾಡಿದ್ದಾರೆ ನೋಡಿ. ಇಲ್ಲೇ ನೋಡಿ ಈ ಜಾಗದ. ಇವಾಗ ಅವರ ಮನೆ ಒಳಗಡೆ ಹೋಗ್ತೀನಿ. ಮನೆಯ ಪರಿಸ್ಥಿತಿ ನೋಡಿ. ನೋಡಿ, ಇದು ಇವತ್ತು ನಾಳೆ ಬೀಳುವ ಪರಿಸ್ಥಿತಿಯಲ್ಲಿದೆ ನೋಡಿ. ಮನೆ ಒಳಗಡೆ ಹೋಗುವಾಗ ಇಲ್ಲ, ಇಲ್ಲಿ ಲೈಟ್ ಇಲ್ಲ. ಮಳೆ ಮಳೆ ಬಂದ್ರಿಂದ ಎಲ್ಲ ಸೋರ್ತಾ ಇದೆ ನೋಡಿ. ನೋಡಿ ಪರಿಸ್ಥಿತಿ ನೋಡಿ, ನೀವೇ ನೀವೇ ಊಹಿಸ್ಕೊಳ್ಳಿ ಜಸ್ಟ್ ಈ ಮನೆಯಲ್ಲಿ ಹೆಂಗೆ ದಿನ ತೆಗೀತಾರೆ ಇವರು ನೋಡಿ. ಇಲ್ಲಿ ನೋಡಿ ನೋಡಿ, ಇಲ್ಲಿಗೆ ಮುಗ್ದಿಲ್ಲ ಇವರಿಗೆ. ನನಗೆ ಅನಿಸ್ತದೆ ಈ ಮೂಡುಬಿದಿರೆಯಲ್ಲಿ ಪರಿಚಯ ಇಲ್ಲದವರು ಯಾರಿಲ್ಲ ನೋಡಿ. ಇವರಿಗೆ ಸನ್ಮಾನ ನೋಡಿ, ನೋಡಿ ಸನ್ಮಾನಗಳ ರಾಶಿಯೇ ಇದೆ ನೋಡಿ. ಇವರೇ ಪೇಪರ್ ರಾಜಣ್ಣ ನೋಡಿ. ಆದರೆ ಕಷ್ಟ ವಿಷಯ ಏನಂತಂದರೆ ಈ ಮನೆಯಲ್ಲಿ ಹೇಗೆ ವಾಸ ಮಾಡ್ತಾರಂತ ಹೇಳುವ ಒಂದು ಪ್ರಶ್ನೆ. ನೋಡಿ, ಕಳೆದ ಒಂದು ವರ್ಷದ ಮುಂಚೆನೇ ಇವರು ಹೆಂಡತಿ ತೀರ್ಕೊಂಡಿದ್ದಾರೆ ನೋಡಿ. ಇಂಥ ಪರಿಸ್ಥಿತಿಯಲ್ಲಿ ಇದೊಂದು ಜೀವನ. ಅದೇನೋ ಗೊತ್ತಿಲ್ಲ, ದೇವರು ಇವತ್ತು ಆ ಯಾವ ರೂಪದಲ್ಲಿ ಗೊತ್ತಿಲ್ಲ ನನ್ನನ್ನು ಕಳಿಸಿದ್ದಾರೆ. ಅದು ವೀಕ್ಷಣೆ ಮಾಡುವಂಥ ಜನರ ಹತ್ರ ಇಷ್ಟೇ ನಂದು ರಿಕ್ವೆಸ್ಟ್. ಇದು ನನ್ನ 9ನೇ ಮನೆ ಕಳೆದ ಒಂದು ವರ್ಷದೊಳಗೆ. ನಿಮ್ಮ ಪ್ರೀತಿಯ ಸಹಾಯ ಏನಾದರೂ ಇದ್ದರೆ ಪ್ರತ್ಯೇಕವಾಗಿ ಮೂಡುಬಿದಿರೆಯಲ್ಲಿರುವಂಥ ಎಲ್ಲ ಜನರಿಗೆ ನನ್ನೊಂದೊಂದು ರಿಕ್ವೆಸ್ಟ್, ಇವರಿಗೊಂದು ಚಿಕ್ಕ ಪುಟ್ಟದಾದ ಒಂದು ಮನೆಗೆ ನೋಡಿ ಕೈ ಜೋಡಿಸಿ ನನ್ನ ಜೊತೆ ನಿಮ್ಮ ಪ್ರೀತಿಯಿಂದ ದೇವರ ಆಶೀರ್ವಾದ ಅನುಗ್ರಹ ಜೊತೆಗೆ ಇವರಿಗೊಂದು ನೋಡಿ, ಇವರ ಮಿಸ್ಸಸ್ ನೋಡಿ, ಇವರಿಗೆ ಒಂದು ಪುಟ್ಟ ಮನೆ ಆಗಲಿ ಅಂತ ನನ್ನ ಆಸೆ. Thank you.